ಊರವರೆಲ್ಲ ಸೇರ್ಕೊಂಡು ನಮ್ಮ ಅತ್ತಿಗೆ ಒಳ್ಳೆ ಕೆಲಸ ಕೊಟ್ಟವ್ರೆ. ಹ್ಮ್ ಹೆಂಗೋ ಅತ್ಲಾಗೆ ನಮ್ಮೂರಾಗೂ ಚರಂಡಿ ಪರಂಡಿ ಕಟ್ಕೊಂಡು ಅಲ್ಲೆಲ್ಲೇ ಕಸ ಅಲ್ಲೆಲ್ಲೇ ಬಿದ್ದಿತ್ತು, ಬೀದೆಗೂ ದೇವಸ್ಥಾನದ ಹಿಂದೆಗೂ ಹಿಂದೆಗಡೆಗೂ ಎಲ್ಲನ. ಹೆಂಗೋ ನಮ್ಮ ಅತ್ತೆ ಇನ್ಮೇಲೆ ಎಲ್ಲ ಅಚ್ಚುಕಟ್ಟು ಮಾಡ್ಬೇಕು. ಹ್ಮ್ ಅತ್ತೆ ಬರ್ರಿ, ಅತ್ತೆ ಬರ್ರಿ, ಯಾಕಿನ್ನ ಕೆಲ್ಸಕ್ಕೆ ಹೋಗಿಲ್ಲ? ಕೆಲ್ಸನ? ನಾನ್ ಯಾವ ಕೆಲ್ಸಕ್ಕೆ ಹೋಗ್ತೀನಿ? ಹಾ, ಅದೇ ಅತ್ತೆ, ಪಂಚಾಯತಿಯಿಂದ ಈ ಊರೆಲ್ಲನ ಕಸ ಎಲ್ಲ ಗುಡ್ಸಿ ತಿಪ್ಪಿಗೆ ಹಾಕ್ಬೇಕು, ಒತ್ತಾಕ್ಬೇಕು, ಆಮೇಲೆ ಚರಂಡಿ ಕಟ್ಕೊಂಡಿರೋದೆಲ್ಲನ ಅಚ್ಚುಕಟ್ಟು ಮಾಡ್ಬೇಕು ಅಂತನ ನಿಮಗೆ ಶಿಕ್ಷೆ ಕೊಟ್ಟವರಲ್ಲ, ಕೆಲ್ಸ ಹೋಗಲ್ವಾ? ಹಾ? ಅಯ್ಯಯ್ಯೋ, ಅಯ್ಯೋ, ಅದು ಬೇರೆ ಐತಲ್ವಾ, ನಾನು ಮರ್ತೇ ಬಿಟ್ಟಿದ್ನಲ್ಲ. ಸದ್ಯ ಇನ್ನು ಯಾರು ಬಂದು ಬಂದು ಚರಂಡಿ ಗುಡಿಸ್ಬಾ ಅಂತ ಯಾರು ಕರೆದಿಲ್ವಲ್ಲ ಸದ್ಯ. ಹ್ಮ್. ಅಯ್ಯೋ, ಏನ್ ಮಾಡೋದೀಗ? ಆ ಸಣ್ಣಿ ನನ್ನ ಇಂಥ ಕೆಲ್ಸಕ್ಕೆ ಇಕ್ಬಿಟ್ಲಲ್ಲ ಮನೆಯಾಳಿ. ತಟ್ಟಿ ಹೊತ್ಕೊಂಡು ಹೋಗೋದೇ ಎಷ್ಟೋ ವಾಸಿಯಾಗಿತ್ತು, ಈಗ ಊರಾಗಿರೋ ಚರಂಡಿನೆಲ್ಲ ನಾನೇ ಅಚ್ಚುಕಟ್ಟು ಮಾಡ್ಬೇಕಂದ್ರೆ ಅಯ್ಯಯ್ಯಪ್ಪ, ಗಬ್ಬು ವಾಸನೆ, ಥು. ಅಯ್ಯೋ, ಎಂಥ ಕೆಲಸ ಆಯ್ತಲ್ಲಪ್ಪ ನನಗೆ. ತಟ್ಟಿ ಹೊತ್ಕೊಂಡು ಹೋಗೋದೇ ಒಳ್ಳೇದಾಗಿತ್ತತ್ತ, ಸುಮ್ಮನೆ ಅತ್ತ ಹೊತ್ಕೊಂಡು ಹೋಗ್ಬೋದಾಗಿತ್ತು. ತಟ್ಟಿ ಹೊತ್ಕೊಂಡು ಹೋಗೋದು ತಪ್ಪಿಸ್ಕೊಂಡು ಈಗ ಈ ಕೆಲಸಕ್ಕೆ ನಾನು ಸಿಗಾಕಣಂಗಾಯ್ತು. ಅಯ್ಯಯ್ಯೋ, ಏನ್ ಮಾಡ್ಲಿ ಈಗ? ಅತ್ತೆ ಅತ್ತೆ, ಆ ಅಕ್ಕ ಬಂದಿತ್ತು ಪಂಚಾಯತಿ ಮುಖ್ಯಸ್ಥರನ್ನ ಕರ್ಕೊಂಡು. ನಿಮ್ಮ ಅತ್ತೆ ಎಲ್ಲಮ್ಮ ಈಗ ಚರಂಡಿನ ಅಚ್ಚುಕಟ್ಟು ಮಾಡಕ್ಕೆ ಹೋಗ್ಬೇಕಂತೆ, ಮುಖ್ಯಸ್ಥರು ಹೇಳ್ ಕಳ್ಸವ್ರೆ. ನಾನೇ ಒಂದ್ ತಟ್ಟಿನೂ ಪರ್ಕೆನೂ ಕೊಡ್ತೀನಿ, ನಿಮ್ಮ ಅತ್ತೆ ಬಂದ ತಕ್ಷಣನ ಏ ಎಲ್ಗೋತು ಅಂತ ಕೇಳ್ತು. ನಮ್ಮ ಅತ್ತೆ ಎಲ್ಗೋ ಹೋಗೈತೆ, ಬಂದ್ಮೇಲೆ ತಾಂಬರಕ ತಟ್ಟಿನೂ ಪರ್ಕೆನೂ ಅಂತ ಹೇಳ್ದೆ. ಹಾ, ಏನೇ ಅವ್ರಿಗಿಂತ ಮೊದ್ಲು ನೀನೇನೆ ನಿಮ್ಮ ಅತ್ತೆನ ಚರಂಡಿ ಗುಡ್ಸಕ್ ಇಕ್ಬೇಕು ಅಂತ ಕಾತ್ಕೊಂಡಿದ್ದಂಗೈತೆ. ಹಾ, ಅಲ್ಲಿ ಕಿಸಿಯದ್ ನೋಡು, ಸ್ವಲ್ಪ ಬಾಯಿ ಮುಚ್ಕ ಸಾಕು. ಅಯ್ಯ, ನಾನೇನಂದೆ? ನೀನ್ ಮಾಡಿರೋ ತಪ್ಪಿ ನೀನ್ ಅನ್ಭವಿಸ್ತಾ ಇದ್ಯಾ ಅಲ್ಲ. ತಟ್ಟಿ ಹೊತ್ಕೊಂಡೋಗಿ ಸುಮ್ಮನೆ ಬರ್ಬೇಕು ತಾನೆ, ವ್ಯಾಪಾರನೆಲ್ಲ ಹಾಳು ಮಾಡಿದ್ರೆ ಇನ್ನೇನಾಗುತ್ತೆ? ಅದಕ್ಕೆ ಮತ್ತೀಗ ಅವಕ್ಕ ಸಿಟ್ಟು ಬಂತು, ಇಂಥ ಶಿಕ್ಷೆ ಕೊಡ್ಸೈತಿ. ಹಾ ನೋಡು, ಅನ್ಭವಿಸೀಗ. ಸಾಕಮ್ಮ ಸಾಕಮ್ಮ, ಬಂದ್ಯೇನೆ? ಹ್ಞೂ ಕಣಕ, ನಮ್ಮ ಅತ್ತೆ ಇವಾಗಿನ ಬಂತು. ಎಲ್ಲ ನೀರ್ ಕಡಿಕೋ ಪರ್ ಕಡಿಕೋ ಹೋಗಿತ್ತೇನೋ, ಹಾ, ಬಂತು ನೋಡು. ಹ್ಮ್, ಓ ತಟ್ಟಿನೂ ಪರ್ಕೆನು ನೀನೇ ತಪ್ಪು ತಾಂಬತ್ತಾ ಇದ್ಯಾ? ಹ್ಞೂ ಕಣೆ ಗಂಗಿ, ಈ ಊರು ನನಗೊಂದ್ ನೆಲೆ ಕೊಟ್ಟೈತಿ. ಹಾ, ಇಲ್ಲಿ ಏ ಗುಂಡಜ್ಜಿ, ಭಾಗ್ಯಮ್ಮ, ಲಸ್ಮಕ್ಕಯ್ಯ ಎಲ್ಲರೂ ನನಗೆ ಸಹಾಯ ಮಾಡ್ಯವ್ರಿ. ಅಲ್ಲಿ ನಾನು ಊರ್ ಬಿಟ್ಟೆ ಎದ್ರಕೊಂಡು ಓಡೋಗಣ ಅಂತಿದ್ದೆ ಈ ಸಾಕಮ್ಮನಿಂದ. ಆದ್ರೆ ಅವರೆಲ್ಲರಿಂದನ ನಾನಿವತ್ತು ಈ ಊರಾಗೆ ಉಳ್ಕೊಳಂಗಾಯ್ತು. ಅದಕ್ಕೆ ಅತ್ತ ಈ ಊರಿನ ಋಣನಾದ್ರೂ ತೀರಿಸ್ದಂಗ ಆಗುತ್ತೆ ಅಂತನ ನಾನೇನೆ ನನ್ನ ತ ನನ್ನ ಸ್ವಂತ ತಟ್ಟಿನ ತಗೊಂಬಂದಿ, ತಟ್ಟಿನೂ ಪರ್ಕೆನು ನಿಮ್ಮ ಅತ್ತಿ ಕೊಡಕ್ಕೆ. ಹಾ, ಚರಂಡಿಕ್ಕೆ ಎಲ್ಲನ ಅಚ್ಚುಕಟ್ಟು ಮಾಡ್ಲಿ, ಕಸನೆಲ್ಲನ ಗುಡ್ಸಿ ತುಂಬಾಕ್ಲಿ, ನಮ್ಮ ಊರಾದ್ರೂ ಚೆನ್ನಾಗಿರ್ಲಿ ಅಂತನ. ಸಾಕಮ್ಮ ತಗಳೆ, ಭಕ್ತಿಯಿಂದ ಮಾಡ್ಬೇಕು ಕೆಲ್ಸನ. ಹಾ, ಅವಾಗ್ಲೇ ನಿನ್ಗೂ ಒಳ್ಳೇದಾಗುತ್ತೆ ಊರ ಅಚ್ಚುಕಟ್ಟು ಮಾಡಿದ್ರೆ.
ಭಕ್ತಿಯಿಂದ ಏನು ಅದೇನೇನು ದೇವ್ರ ಕೆಲಸ ನೋಡು, ಭಕ್ತಿಯಿಂದ ಮಾಡಕ್ಕೆ. ಮನೆಯಾಳ್ ಸಣ್ಣಿ ಅಲ್ಲ, ಹ್ಮ್ ಅಲ್ಲ ಅಲ್ವೇ, ನಿನ್ಗೆ ಯಾಕೆ ಬೇಕಾಗಿತ್ತು ಇಂಥ ಶಿಕ್ಷೆ ಕೊಡ್ರಿ ಅಂತ ಶಿಕ್ಷೆ ಕೊಡ್ರಿ ಅಂತ ಹೇಳೋದು? ಹಾ, ಬಾಯಿ ಮುಚ್ಕೊಂಡು ಇರ್ಬೇಕೋ ಬೇಡವೋ? ಚರಂಡಿ ಕೈ ಅಚ್ಚಕಟ್ ಮಾಡಕ್ ಕೇಳ್ರಿ, ಕಸ ತುಂಬಾಕಕ್ ಹೋಗಿ ಕೇಳ್ರಿ, ಇಂಥದ್ದೆಲ್ಲ ಯಾಕೆ ಬೇಕು? ಹಾ ಹ್ಮ್ ಆ ವಾಸನೆ ಕುಡ್ಕೊಂಡು ಯಾರ್ಯಾರ ಮಂತಾಗೆ ಯಾತೆ ಹಾಕಿರ್ತಾರೋ ಏನು, ಉಳಿದಿದ್ ಪಾಳಿ ತಂಗುದೆಲ್ಲನ ಚರಂಡಕ್ಕೆ ಬಿಸಾಕಿರ್ತಾರೆ ಹೆಂಗಸ್ರು. ಹಾ, ಅಂತದೆಲ್ಲನ ನಾನಿವಾಗ ಕಟ್ಕೊಂಡಿರೋದೆಲ್ಲನ ನಾನೆಲ್ಲನ ಅದನ್ನ ಅಚ್ಚಕಟ್ ಮಾಡ್ಬೇಕೇನಿ? ಹಾ ಯಾಕಮ್ಮ, ಊರ್ ಅಚ್ಚಕಟ್ ಮಾಡಿದ್ರೆ ನಿನ್ಗೂ ಒಳ್ಳೇದಾಗುತ್ತೆ, ಊರ್ಗೂ ಒಳ್ಳೇದಾಗುತ್ತೆ. ಹಾ, ಕಾಯಿಲೆ ಪಾಯಿಲೆ ಬರಲ್ಲ, ಈ ಮಲೇರಿಯಾ ಅದು ಇದು ಬತ್ತಾವಂತೆ ಸೊಳ್ಳೆ ಪಾಳೆ ಕುಕ್ಕಂಡ್ರೆ. ಹಾ, ಅದಕ್ಕೇನೆ ಬಿಡು, ನಿನ್ಗೂ ಒಳ್ಳೇದಾಗುತ್ತೆ, ಏನು ಆಗಲ್ಲ, ಸುಮ್ನೆನೆ ಹೋಗು. ಹೆಂಗುನು ಸಣ್ಣಿನೇನೆ ತಟ್ಟಿನೂ ಪರ್ಕೆನು ತಂದೇಳೆ ಆ ದೇವಸ್ಥಾನದ ಹತ್ರ ಅಂತೆ ಮೊದ್ಲು ಹೋಗಿ ಅಚ್ಚಕಟ್ ಮಾಡಕ್ ಹೋಗಿ. ಹಾ, ಹೋಗಿ ಕಸ ಗುಡ್ಸಿ ಮೊದ್ಲು, ಆಮೇಲೆ ಚರಂಡಿ ಎಲ್ಲನ ಕಟ್ಕೊಂಡಿರೋದೆಲ್ಲನ ತೆಗ್ದಾಕು. ಹಾ, ಆಮೇಲೆ ನಮ್ಮಂತಗುನು ಒಂದಿಟ್ಟು ಚರಂಡಿ ಕಟ್ಕೊಂಡ್ ಇಟ್ಕಣಿ, ಅದಕ್ಕೇನೆ ಆ ದೇವಸ್ಥಾನದಾಗೆಲ್ಲನ ಮುಗಿಸ್ಕೊಂಡ್ಬಿಟ್ಟು ನಮ್ಮಂತಕ್ ಬಂದು ಅಚ್ಚಕಟ್ ಮಾಡಂಗ. ಹಾ ಹ್ಮ್ ಎಲ್ಲಾರ ಮಂತಗಳದನ್ನು ತೆಗಿತೀನಿ ಹೇಳು. ಓಹೋ, ಬಂದ್ಬಿಟ್ಟು ಏಳು ಮಂತಕ್ ಬರ್ಬೇಕಂತೆ ನಾನು ಕಟ್ಕೊಂಡಿರೋ ಚರಂಡಿನ ಅಚ್ಚಕಟ್ ಮಾಡಕ್ಕೆ. ಹೋಗೇ ಹೋಗು. ಏನಿದ್ರು ನಾನು ದೇವಸ್ಥಾನದ ಆಮೇಲೆ ಬಸ್ ಸ್ಟ್ಯಾಂಡು ಅಂತ ತಗ ಮಾತ್ರ ಅಷ್ಟೇನೆ. ಹಾ, ಮನ್ ಮಂತಗಲ್ಲವ್ರ ಬರಂಗಿಲ್ಲ ನಾನು, ಸುಮ್ಮನೆ ಮುಚ್ಕೊಂಡು ಹೋಗ್ತಾ ಇರು. ನಿಮ್ಮಂತಗಳ ನೀನೇ ಅಚ್ಚಕಟ್ ಮಾಡ್ಬೇಕು. ಓಹೋ ಹೋ, ಏನೋ ನನಗೆ ಅಚ್ಚಕಟ್ ಮಾಡು ಅಂತ ಹೇಳಿದ ತಕ್ಷಣ ಎಲ್ಲ ಲೌಡರು ನಾನೇ ಬಂದು ಮಂತಕ್ಕೆ ಇವ್ರ ಮಂತಕ್ಕೆ ಕ್ಲೀನ್ ಮಾಡ್ತೀನಿ ಅಂತ ತಿಳ್ಕೊಂಡ್ಬಿಟ್ಟವ್ರಿ. ಹಾ, ಇವಳೊಬ್ಳು ಸಣ್ಣಿ ತಟ್ಟಿನೂ ಪರ್ಕೆನು ಹಿಡ್ಕೊಂಡ್ ಬಂದ್ಬಿಟ್ಲು ಆಲೇನಿ. ಹಾ, ಮಾಡಕ್ ಕೆಲ್ಸ ಇಲ್ವೇನಿ ನಿನ್ಗೆ? ಹಾ, ಹೋಗು ತಕೊಂಡು ಸುಮ್ಮನೆ. ಯಾಕಮ್ಮ ಯಾಕೆ ಹಿಂಗ್ ಅರ್ಚಾಡ್ತೀಯ? ಊರಲ್ಲಿರೋ ಚರಂಡಿನೆಲ್ಲ ನೀನೇ ಅಚ್ಚಕಟ್ ಮಾಡ್ಬೇಕು, ಕಸನೆಲ್ಲ ನೀನೇ ತುಂಬ ಹಾಕ್ಬೇಕು. ಹಂಗೆ ಮತ್ತೀಗ ಅಲ್ಲಿ ಪಂಚಾಯತಿಲಿ ಶಿಕ್ಷೆ ಕೊಟ್ಟಿರೋದು ನಿನಗೆ. ಯಾರ ಮಂತಾಗೆ ಕಸ ಇದ್ರೂನು ಯಾರ ಮಂತಾಗ ಚರಂಡಿ ಕಟ್ಕೊಂಡಿದ್ರು ನೀನೇ ಎಲ್ಲನ ಅಚ್ಚಕಟ್ ಮಾಡ್ಬೇಕು. ಹಾ, ಇಲ್ಲ ಅಂದ್ರೆ ನಿನಗೆ ಇನ್ನೊಂಥರ ಶಿಕ್ಷೆ ಕೊಟ್ಬಿಡ್ತಾರೆ. ಸುಮ್ನೆನೆ ಎಲ್ಲೆಲ್ಲಿ ಕಟ್ಕೊಂಡೈತೋ ಎಲ್ಲ ತಗೋನು ಹೋಗಿ ಅಚ್ಚಕಟ್ ಮಾಡು ಮೊದ್ಲು. ಸಣ್ಣ ಕೊಡೆ ಅವಳ ಕೈಗೆ. ಸಾಕಮ್ಮ ತಗ, ಜಲ್ ಜಲ್ದು ಹೋಗು ದೇವಸ್ಥಾನದಾಗೆ. ಅಲ್ಲಿ ಹಿಂದೆಗಡೆ ಮರಮಂಗುಡಿ ಹಿಂದೆ ಅಯ್ಯೋ ಚರಂಡಿ ಕಟ್ಕೊಂಡು ನೀರೆಲ್ಲ ನಿಂತ್ಕೊಂಡೆ ಹೋಗ್ತಿಲ್ಲ, ಅಲ್ಲಿ ಓಡಾಡೋರ್ಗು ತೊಂದರೆ ಆಗ್ತೈತಿ. ಹೋಗು ಮೊದ್ಲು ಅದನ್ನ ಅಚ್ಚಕಟ್ ಮಾಡೋಗು ದೇವಸ್ಥಾನಕ್ಕೆ ಬಂದರ್ಗಿರೋರ್ಗೆ. ಹಾ, ಪಾಪ ವಾಸನೆ ಬರಬಾರ್ದಲ್ಲ, ಹೋಗು ಹೋಗು. ಥೂ, ಯಾರ್ಯಾರು ತಿಂದು ಯಾರ್ಯಾರು ಯಾತೆ ತಾಕಿಯೋರೋ ಏನೋ ಚರಂಡಕ್ಕೆ ಎಲ್ಲ ಕಟ್ಕೊಂಡೇವೆ ನಮ್ಮೂರಿನ ಚರಂಡಿಗಳು. ನಾನು ಅದನ್ನೆಲ್ಲ ಅಚ್ಚಕಟ್ ಮಾಡ್ಬೇಕಾಗ್ ಬಂತಲ್ಲಪ್ಪ. ಅಯ್ಯೋ ನನಗೇನ್ ಕರ್ಮನೋ. ಥೂ, ನಾನು ನಮ್ಮನೆಗೇನೆ ಮುಸ್ರೆ ಪಸ್ರೆ ತೊಳಿಬೇಕು ಅಂದ್ರೆ ತೊಳೆಯಕ್ಕೆ ಆಗ್ತಲ್ಲ, ತಿಕ್ತಿರ್ಲಿಲ್ಲ, ತೊಳೆದ ಹಂಗೆ ಇಕ್ತಿದ್ದೆ, ಯಾರು ತಿಕ್ತಾರ ಅದನ್ನೆಲ್ಲನ ಅಂತಾರ. ಆದ್ರೆ ಈಗ ಊರವ್ರದೆಲ್ಲ ಚರಂಡಿ ಕಟ್ಕೊಂಡೈತೆ, ಊರವರೆಲ್ಲನ ಗಲೀಜೆಲ್ಲ ಹಾಕಿರೋದು, ಈಗ ಅದನ್ನೆಲ್ಲ ನಾನೇ ತೆಗಿಬೇಕಲ್ಲಪ್ಪ. ಅಯ್ಯೋ ಏ ಸಾಕಮ್ಮ, ನಾವು ಬರ್ತೀವಿ ನಿನ್ ಜೊತೆಗೆ, ಸಣ್ಣ ನಡಿಯೇ. ಅಯ್ಯೋ, ನಮ್ಮ ಅತ್ತಿಗೆ ಸರಿಯಾದ ಕೆಲಸ ಕೊಟ್ಟವ್ರೆ ಪಂಚಾಯತಿಯವರು. ಹ್ಮ್ ಈಗಲಾದ್ರೂ ಬದಲಾಗುತ್ತೋ ಇಲ್ವೋ ಗೊತ್ತಿಲ್ಲ, ಅದು ಅಥವಾ ಅದನ್ನು ಹೆಂಗಾದ್ರೂ ಮಾಡಿ ತಪ್ಪಿಸ್ಕೊಂಬನ ಅಂತ ಯೋಚನೆ ಮಾಡುತ್ತೋ ಏನೋ. ಹಾ, ಈ ಕೆಲಸ ಅಂತೂ ತಪ್ಪಿಸ್ಕೊಂಬಕ್ ಆಗೋದೇ ಇಲ್ಲ, ಯಾಕೆಂದ್ರೆ ಊರಿನ ಕೆಲಸ ಅದು. ಅದು ಅಲ್ದೇನೆ ಮುಖ್ಯಸ್ಥರು ಬೇರೆ ಹೇಳಿರೋದು ಊರ್ ಅಚ್ಚಕಟ್ ಮಾಡ್ಸಕ್ಕೆ. <laughs> ತಪ್ಪಿಸ್ಕೊಂಬಕ್ ಸಾಧ್ಯನೇ ಇಲ್ಲ, ಮಾಡ್ಲೇಬೇಕು ಎಲ್ಲಾನ. ಹ್ಮ್.
ಅಯ್ಯೋ ಅಯ್ಯೋ, ಇದೇನಪ್ಪ ಇದು ಇಷ್ಟೊಂದು ಚರಂಡಿ ಕಟ್ಕೊಂಡೈತಿ, ಇಷ್ಟೊಂದು ಕಸ ತುಂಬ್ಕೊಂಡೈತಿ ಇಲ್ಲೆಲ್ಲನ. ಇದನ್ನ ಹೆಂಗಪ್ಪ ನಾನು ಒಬ್ಳೇ ಕಚ್ ಕಟ್ ಮಾಡೋಣ? ಅಯ್ಯಯ್ಯೋ ಥೂ ಯಪ್ಪ ಥೂ ಅಯ್ಯಪ್ಪ, ನಾನು ಯಾಕಾದ್ರೂ ಆ ಸಣ್ಣ ಹತ್ರ ಜಗಳ ಮಾಡ್ಕೊಂಡು ಏನು, ಇನ್ನೊಂದು ಎರಡು ದಿವಸದಾಗ ತಗೆ ತಟ್ಟಿ ಹೊತ್ಕೊಂಡು ಹೋಗೋದಂಥದ್ದು ಮುಗ್ದೆ ಹೋಗೋದು ಶಿಕ್ಷೆ. ಅಯ್ಯೋ, ಈಗ ಈ ಊರೆಲ್ಲ ನಾನೇ ಕಸ ಪಸ ಎಲ್ಲ ತುಂಬಾಕ್ಬೇಕು ಅಂದ್ರೆ ಇನ್ನು ಎಷ್ಟು ದಿನ ಆಗುತ್ತೋ ಏನೋ. ಈ ಊರೆಲ್ಲ ಚರಂಡಿ ಎಲ್ಲನ ಮೋರಿ ಎಲ್ಲ ತೆಗಿಯೋವಷ್ಟರಲ್ಲಿ ಅಯ್ಯಯ್ಯೋ. ಸಾಕಮ್ಮ ಸಾಕಮ್ಮ, ಏನ್ ಯೋಚನೆ ಮಾಡ್ತಾ ಇದ್ದೀ? ಪರ್ಕೆ ತಗೊಂಡು ಗುಡ್ಸು ಜಲ್ ಜಲ್ದು. ಕಸನೆಲ್ಲ ಅಂತ ಗುಡ್ಸಿ ಎತ್ತಾಕಿ ಆಮೇಲೆ ಆ, ಇದು ಚರಂಡಿ ಕಟ್ಕೊಂಡಿರೋದೆಲ್ಲನ ಪರ್ಕೆಗೆ ತೆಗೆದ್ಬಿಡು. ಹಾ, ಒಂದ್ ಕೋಲ್ ಅಂತ ತಗ, ತೆಗಿಯಕ್ಕೆ ಸರಿಯಾಗುತ್ತೆ ಕಟ್ಕೊಂಡಿರೋದ. ಹಾ, ನೀವು ಹಿಂದೆನೆ ಏನೇ ಮಾಡ್ತಾ ಇದೀರಾ? ನಿಮ್ಗೇನ್ ಮಾಡಕ್ ಕೆಲ್ಸ ಇಲ್ವಾ? ಮುಚ್ಕೊಂಡು ಹೋಗ್ರಿ. ನನಗೆ ಗೊತ್ತೈತಿ ಕಸ ಬಾಸಾಕೋದು, ಚರಂಡಿನ ಅಚ್ಕಟ್ ಮಾಡೋದು ಎಲ್ಲ. ನೀವೇನು ನನಗೆ ನಿಂತ್ಕೊಂಡು ಹೇಳ್ಬೇಕಾಗಿಲ್ಲ, ಅದನ್ ಮಾಡು ಇದನ್ ಮಾಡು ಅಂತ. ನನಗೂ ಗೊತ್ತೈತಿ ಎಲ್ಲಿ ಏನ್ ಮಾಡ್ಬೇಕು ಅಂತ.
ಪರವಾಗಿಲ್ವೇ ಸಾಕಮ್ಮ, ಆಲೇನೆ ಇದೆಲ್ಲನ ಅಚ್ಚುಕಟ್ಟು ಮಾಡಕ್ಕೆ ಆ, ತಟ್ಟಿನೂ ಪರ್ಕೆನೂ ತಂದಿರಿ ನಿಂತಿರಂಗೈತೆ. ಹಾ, ಪರವಾಗಿಲ್ಲ, ಹೇಳಿದ ತಕ್ಷಣ ಬಂದೈತಿ ಹೆಂಗೋ ಸಾಕಮ್ಮನಿಂದನ. ಈ ಊರಾದ್ರೂ ಅಚ್ಚುಕಟ್ಟಾದ್ರೂ ಸಾಕತ್ಲಾಗೆ ಕಸ ಚರಂಡಿ ಎಲ್ಲ ಕಟ್ಕೊಂಡೇವೆ. ಹಾ.
ನಮಸ್ಕಾರ ಮುಖ್ಯಸ್ಥರೇ.
ನಮಸ್ಕಾರ ಕಣಮ್ಮ. ಏನ್ ಸಾಕಮ್ಮ, ನೀನೇನೆ ಅರ್ತ್ಕೊಂಡು ಓ ಎಲ್ಲನ ಅಚ್ಚುಕಟ್ಟು ಮಾಡಕ್ ಬಂದೇನು ತಟ್ಟಿನೂ ಪರ್ಕೆ ತಕೊಂಡು? ಪರವಾಗಿಲ್ಲಮ್ಮ. ಹಾ, ನಾನು ನೀನ್ ಎಲ್ಲಿ ಮಾಡ್ತೀಯೋ ಇಲ್ವೋ ಅಂತ ತಿಳ್ಕೊಂಡಿದ್ದೆ.
ಅಯ್ಯೋ ಮುಖ್ಯಸ್ಥರೇ, ನಮ್ ಸಾಕಮ್ಮ ಆ, ಊರಿಗೆ ಉಪಕಾರಿ. ಹಾ, ಊರಿನ ಕೆಲ್ಸ ಅಂದ್ರೆ ಅವಳು ಯಾರ ತಾವು ಹೇಳ್ಸ್ಕಮಲ್ಲ, ಹಂಗೆ ಕೆಲ್ಸ ಮಾಡ್ತಾಳೆ. ಅದಕ್ಕೆ ಯಾರು ಹೇಳ್ದಿದ್ರು ತಟ್ಟಿ ಪರ್ಕೆ ಎಲ್ಲ ತಾಂಡು ನೋಡು ಚರಂಡಿನ ಎಲ್ಲ ನಾ ಕಟ್ಕೊಂಡಿರಲ್ಲ ತ- ತೆಗಿಬೇಕು ಅಂತನ ಇಲ್ಲಿಗೆ ಬಂದೇವಳೆ. ಹ್ಮ್, ದೇವಸ್ಥಾನದಾಗೆ ಅಚ್ಚುಕಟ್ಟಾಗಿರ್ಬೇಕು ಪಾಪ, ದೇವಸ್ಥಾನಕ್ಕೆ ಬಂದಾರೆಲ್ಲ ವಾಸನೆ ಕುಡಿತಾರೆ ಅಂತನ ಮೊದ್ಲು ಇಲ್ಲಿಗೆ ಬಂದೇವಳೆ. ಹ್ಮ್.
ಓ ಹೌದೇನ್ ಸಾಕಮ್ಮ, ನ್- ಯಾರು ಹೇಳ್ದಿರು ನೀನೇ ಬಂದ? ಪರವಾಗಿಲ್ಲ ಕಣಮ್ಮ. ಆ ನಿನ್ಗೂ ಒಂದಿಟ್ಟು ಬುದ್ಧಿ ಬಂದಿರಂಗೈತೆ. ಜಲ್ ಜಲ್ದು ಅಚ್ಕಟ್ ಮಾಡು.
ಸಾಕಮ್ಮ, ಏನ್ ಯೋಚನೆ ಮಾಡ್ತಾ ಇದ್ಯಾ? ಪರ್ಕೆ ತಕ ಜಲ್ ಜಲ್ದು.
ಸಾಕಮ್ಮ, ಆ ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತಾನೆ. ಒಳ್ಳೆ ಕೆಲಸ ಮಾಡ್ತಾ ಇದೀಯಾ, ಜಲ್ ಜಲ್ ಮುಗ್ಸಮ್ಮ. ಹಾ.
ಅಯ್ಯೋ ಥೂ, ಗಬ್ಬು ವಾಸನೆ.
ಇಲ್ಲಿದೆಲ್ಲ ಅಚ್ಚುಕಟ್ಟಾಗೆ ಆ, ಆ, ಕಸ ಪಸ ಎಲ್ಲ ಹೊಡೆದು ಈ ಚರಂಡಿನೆಲ್ಲನ ಅಚ್ಚುಕಟ್ಟು ಮಾಡಿ ಹಂಗೆ ಊರಾಗೆ ಎಲ್ಲೆಲ್ಲಿ ಚರಂಡಿ ಕಟ್ಕೊಂಡೈತೋ ಅದನ್ನೆಲ್ಲನ ತೆಗ್ದ್ಬಿಡಮ್ಮ. ಹಾ, ಕಟ್ಕೊಂಡಿರೋದನ್ನೆಲ್ಲನ ಕಸ ಪಸನೂ ಅಷ್ಟೇನೆ ಊರಿಂದ ಆಚೆಗೆ ತಿಪ್ಪಿಗೆ ಹಾಕ್ಬಿಡು ಹಂಗ.
ಹ್ಞೂ ಆಗ್ತೀನಿ, ನೀವು ಹೋಗ್ರಿ ಮುಖ್ಯಸ್ಥರೇ, ಹೋಗ್ರಿ ಹೋಗ್ರಿ ನೀವು. ಹ್ಮ್, ನಾನೆಲ್ಲ ಬಂದಿದ್ದೀನಲ್ಲ, ಹ್ಮ್, ನೀನ್ ನಾನೇನು ಯಾರ ಹತ್ರನೂ ಹೇಳ್ಸ್ಕೊಂಬಲ್ಲ, ಹಂಗೆ ಕೆಲಸ ಮಾಡ್ತೀನಿ. ಹಾ, ಹೋಗ್ರಿ.
ಸರಿ ಆತಮ್ಮ. ಹಾ, ಬೇಗ ಬೇಗ ಮಾಡು.
ನೀವೇನ್ರಿ ನಮ್ಮ ಅಕ್ಕ ನೋಡ್ತಾ ಇದ್ರಾ? ತೊಲಗ್ರಿ ಇಲ್ಲಿಂದನ. ಹಾ, ನೀವೇನೇನೇನು ಇಲ್ಲಿ ನಿಂತ್ಕೊಂಡೇನು ನೋಡ್ಬೇಡ್ರಿ, ನಾನ್ ಮಾಡೋ ಕೆಲಸ ಹೆಂಗ್ ಮಾಡ್ತಾಳೆ ಅಂತ. ಹಾ, ತೊಲಗ್ರಿ ಎಸಕಿ. ನಾವ್ ನಿಂತ್ಕೊಂಡ್ರೆ ನಿನ್ಗೇನೇ ಸಂಕಟ? ಸುಮ್ಮನೆ ನಿನ್ ಕೆಲಸ ನೀನ್ ಮಾಡೇ ಸಾಕಮ್ಮ. ಹಾ, ಜಲ್ದು ಬಾರೆ ಸಣಿ, ನಾವು ದೇವ್ರಗನ ಕೈ ಮುಗ್ ಬರೋಣ. ಈ ವಾಸನೆ ಯಾರು ನಿಂತ್ಕೊಂತಾರೆ? ಹಂಗೆ ಸಾಕಮ್ಮ, ಎಲ್ಲ ಅಚ್ಚುಕಟ್ಟು ಮಾಡ್ಲಿ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.